First of all Sudeep sir ತುಂಬ thank you. And actually Sudeep ಸರ್ಗೆ ಆ್ಯಕ್ಚುಲಿ ತುಂಬ ಪ್ರೆಷರ್ ಜಾಸ್ತಿ ಅಂದರೆ ನನ್ನ ಸಿನಿಮಾಗೆ ಬಂದಾಗ, ಯಾಕಂದರೆ ಅವ್ರು ಬಂದಾಗೆಲ್ಲ ಸಿನಿಮಾ ಹಿಟ್ ಆಗ್ತದೆ. ಸೊ ಈ ಸಿನಿಮಾನೂ ಬಂದಿದ್ದಾರೆ. ಸೊ ನನಗಿಂತ ಆ್ಯಕ್ಚುಲಿ ಅವ್ರಿಗೆ ಪ್ರೆಷರ್ ಜಾಸ್ತಿ ಇದೆ. ಆ್ಯಂಡ್ ಅವ್ರ ಪ್ರೆಷರ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಸರ್. BRAT ವಿಷಯಕ್ಕೆ ಬರೋದಾದರೆ, Shashank ಸರು ಕತೆ ಥರ ಒಂದು ನಾಲ್ಕೈದು ಕತೆಗಳು ತೊಗೊಂಬಂದಿರು. ನಾಲ್ಕೈದು ಕತೆಗಳಲ್ಲಿ I think ಕೊನೆಗೆ ಫೈನಲ್ ಆಗಿದ್ದು ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನನ್ನನ್ನು ತುಂಬ ಬೇರೆ ಥರ ಒಂದು ಪ್ರೆಸೆಂಟ್ ಮಾಡಿದ್ದಾರೆ ನನ್ನನ್ನು. ಅಂದರೆ ನನ್ನ ಹೇರ್ ಸ್ಟೈಲ್ ಆಗ್ಬೋದು, ಕಣ್ಣಿಗೆ ಲೆನ್ಸ್ ಹಾಕಿರೋದು ಆಗ್ಬೋದು, ಅಥವಾ ಕಾಸ್ಟ್ಯೂಮ್ಸ್ ಆಗ್ಬೋದು, ಮ್ಯಾನರಿಸಮ್ ಆಗ್ಬೋದು, ಪ್ರತಿಯೊಂದು ಅಂದರೆ ಇಲ್ಲಿವರೆಗೂ ನಾನೇ ಮಾಡಿಲ್ಲ. ಪ್ಲಸ್ ತುಂಬ ಹೊಸದಾಗಿ ಕಾಣುತ್ತೆ. ಸೊ ಈಗ ನಾವು ಆ್ಯಕ್ಚುಲಿ ಕಾಯ್ತಾ ಇದ್ದೀವಿ ಅದನ್ನು ಹೇಗೆ ಜನ ರಿಸೀವ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಯಾರ್ಯಾರು ನೋಡಿದ್ರು ಅವರೊಂದಷ್ಟು ಜನ ಹೇಳಿದ್ರು ನನಗೆ ಆ್ಯಕ್ಚುಲಿ ಇದು ನಿಮಗೆ ಚೆನ್ನಾಗಿ ಸೂಟ್ ಆಗ್ತದೆ ಅಂತ. ಸೊ ಪ್ರಾಬ್ಲಿ ಇದಾದ್ಮೇಲೆ ಜಾಸ್ತಿ ಈ ಥರ ಸಿನಿಮಾಗಳೇ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಆ್ಯಂಡ್ Shashank ಸರ್ ಜೊತೆ ಕೆಲಸ ಮಾಡಿದ್ದು ತುಂಬ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ I think ಅವರೊಬ್ಬರೇ ಡೈರೆಕ್ಟರ್ ನಾನು ಎರಡನೇ ಸಿನಿಮಾ ಮಾಡ್ತಾ ಇರೋದು. ಸೊ ಇಷ್ಟು ಜರ್ನಿಲಿ ಬರೀ ಒಂದೊಂದು ಸಿನಿಮಾ ಮಾಡ್ಕೊಂಬರ್ತೀನಿ, ಬಟ್ ಇದೊಂದೇ ಸಿನಿಮಾ ಅಂದರೆ Shashank ಸರ್ ಜೊತೆ ಮಾತ್ರ ಎರಡು ಸಿನಿಮಾ ಮಾಡಿದ್ದೀನಿ. ಪ್ರಾಬ್ಲಿ ಎರಡು ಇನ್ನೂ ಜಾಸ್ತಿ ಸಿನಿಮಾಗಳಾಗುತ್ತೆ ಅದು, ಯಾಕಂದರೆ ಅದೊಂದು ಕಂಫರ್ಟ್ ಇದೆ ಆ್ಯಂಡ್ ಅದೊಂದು ಕಾನ್ಫಿಡೆನ್ಸ್ ಇದೆ ಅವ್ರ ಮೇಲೆ. ಅಂದರೆ ಬ್ಲೈಂಡಾಗಿ ಬಿಲೀವ್ ಮಾಡ್ಬೋದು ಅವ್ರನ್ನ. ಅಂದರೆ ಡೈರೆಕ್ಟಾಗಿ ಶೂಟಿಂಗ್ ಹೋಗಿ ಸುಮ್ಮನೆ ಪೇಪರ್ ಇಸ್ಕೊಂಡು ಆ್ಯಕ್ಟ್ ಮಾಡ್ಬೋದು, ಅಷ್ಟು ಅಂದರೆ ಟ್ರಸ್ಟ್ ಮಾಡ್ಬೋದು ಅವ್ರನ್ನ. ಅಂತ ಒಂದು ಅದ್ಭುತವಾದ ಡೈರೆಕ್ಟರು. ಅಂದರೆ ಅವ್ರಿಗೆ ಅದೊಂದು ಬೇಸಿಕ್ ಗ್ರಾಫ್ ತುಂಬ ಚೆನ್ನಾಗಿ ಗೊತ್ತು, ಅಂದರೆ ಸ್ಕ್ರಿಪ್ಟ್ ಹೇಗೆ ಮಾಡೋದು, ಒಂದು ಕ್ಯಾರೆಕ್ಟರ್ ಆರ್ಕ್ ಹೇಗೆ ಮಾಡೋದು. ಸೊ ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಆ್ಯಂಡ್ ಅವರು ಅಂದರೆ ನಿಮ್ಗೆ ಯಾವತ್ತೂ ಅವರೊಂದು ಕೆಟ್ಟ ಸಿನಿಮಾ ಮಾಡಲ್ಲ Shashank ಸರ್. ನಿಮಗೆ ಒಂದು ಮಿನಿಮಮ್ ಗ್ಯಾರಂಟಿ ಅಂತ ಡೈರೆಕ್ಟರ್ ಅಂತ ನಾನು ಕರೆಯೋದು ಅವ್ರನ್ನ. ಅಂದರೆ ಒಂದು ಕೂತ್ಕೊಂಡು ನೋಡಿದ್ರೆ ಎಲ್ರಿಗೂ ಒಂದು ಖುಷಿ ಕೊಡುವಂಥ ಒಂದು ಸಿನಿಮಾ ಮಾಡೋಂಥ ಒಂದು ಡೈರೆಕ್ಟ್ರು. ಆ್ಯಂಡ್ Manjunath ಸರ್ ಈ ಸಿನಿಮಾನ ಇಷ್ಟು ದೊಡ್ಡ ರೀತಿ, ಇಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನು ಅಂದರೆ ಕತೆಗಳನ್ನ ಬರ್ಕೊಂಡ್ಬಿಡ್ತೀವಿ, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ ಪ್ರೊಡ್ಯೂಸರು ಅದಕ್ಕೆ ಸಪೋರ್ಟ್ ಮಾಡಬೇಕು. ನಾನು ಪ್ರತಿ ಒಂದು 75-80 ದಿನ ಶೂಟಿಂಗ್ ಮಾಡಿರ್ತೀವಿ ನಾವು ಇದನ್ನು. ಯಾವತ್ತೂ ಒಂದು ದಿನನೂ ಒಂದು ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಮಾಡಿರೋಂಥ ಒಂದು ಚಿತ್ರ, the only film ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ಫ್ರೇಮು ಕಾಂಪ್ರಮೈಸ್ ಆಗಿಲ್ಲ ಈ ಸಿನಿಮಾದಲ್ಲಿ. ಅಷ್ಟು ಎಫರ್ಟ್ ಅದನ್ನು ಹಾಕಿದ್ದಾರೆ ಆ್ಯಂಡ್ ಅಷ್ಟು ಬಂಡವಾಳನ ಹಾಕಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಅದು ತೆರೆ ಮೇಲೆ ಕಾಣುತ್ತೆ. ಸೊ ನಿಮ್ಮ ಟ್ರೈಲರ್ ನೋಡೋದಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ I hope ಈ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. And Manisha, all the best. First film ಅವರು ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ. ಆ್ಯಂಡ್ ರಮೇಶ್ ಇಂದರ್ ಸರ್, ನಿಮ್ಮ ಜೊತೆ ಮಾಡಿದ್ದು ಭಾಳ ಅಂದರೆ ಭಾಳ ಖುಷಿ ಆಯಿತು. ನನಗೆ ಭಾಳ ಇಷ್ಟವಾದ ನಟ ಅವರು, ಭಾಳ ಭಾಳ ಖುಷಿ ಆಯಿತು. ಆ್ಯಂಡ್ DragonManju ಅವ್ರ ಜೊತೆ ಅಂತೂ ಭಾಳ ಮಜಾ ಆಯಿತು. ಅದು ಸ್ಕ್ರೀನಲ್ಲಿ ಕಾಣುತ್ತೆ ನಿಮಗೆ ಅದೊಂದು ಅದ್ಭುತವಾದ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ. ಅಂದರೆ ನಿಮಗೆ ಓವರಾಲ್ ಕ್ಯಾರೆಕ್ಟರ್ಸು ಅಥವಾ ಸಿನಿಮಾ ನಿಮಗೆ ಭಾಳ ಎಂಟರ್ಟೈನಿಂಗ್ ಆಗಿರುತ್ತೆ.